ಎಲ್ಲರಲ್ಲೂ ಕಾಡ್ತಿರುವಂತಹ ಏಕೈಕ ಪ್ರಶ್ನೆ, ಏರ್ ಇಂಡಿಯಾ ವಿಮಾನ ಪತನವಾಗಿದ್ಯಾಕೆ? ವಿಮಾನ ಪತನದ ರಹಸ್ಯ ಬಯಲಿಗೆ ಬರ್ತಾ ಇರೋದಿಲ್ಲ, ತನಿಖೆ ಕೂಡ ನಡೀತಾ ಇದೆ. ವಿಮಾನ ದುರಂತವಾದ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. AAIB, NSG, FSL, ಸೇನೆ, NDRF ತಂಡ, ಪೊಲೀಸ್ ತಂಡ, ವಿವಿಧ ತನಿಖಾ ತಂಡಗಳು ಈಗ ಕಾರ್ಯಾಚರಣೆಯನ್ನು ಮುಂದುವರೆಸಿವೆ. ವಿಮಾನಯಾನ ಸಚಿವರಿಂದಲೂ ಕೂಡ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿದೆ. ದುರಂತ ನಡೆದ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಮಾಡದ ಇದೆ. ಅಂದ್ರೆ ಯಾಕೆ ವಿಮಾನ ದುರಂತ ನಿಜಕ್ಕೂ ನಡೆದಿದ್ದು ಯಾಕೆ ಅಂತ ಈಗ ಬ್ಲಾಕ್ ಬಾಕ್ಸ್ ಕೂಡ ಸಿಕ್ಕಿರೋದು, DVR ಕೂಡ ಸಿಕ್ಕಿದೆ. ಈಗ ಅದನ್ನೆಲ್ಲ ಇಟ್ಕೊಂಡು ನಿಜಕ್ಕೂ ಕೂಡ ನಡೆದಿದ್ದೇನು, ಯಾಕೆ ಟೇಕ್ ಆಫ್ ಆದಂತ ವಿಮಾನ ಒಂದಷ್ಟು ಸೆಕೆಂಡ್ಗಳಲ್ಲಿ ಇದ್ದಕ್ಕಿದ್ದಂತೆ ಕೆಳಗಡೆ ಬರುತ್ತೆ? ಇದು ಪೈಲಟ್ ಇಶ್ಯೂಸಾ ಅಥವಾ ಟೆಕ್ನಿಕಲ್ ಇಶ್ಯೂಸಾ? ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ವೇಗಳಲ್ಲಿ ನಿಮಗೆ ತನಿಖೆ ಮುಂದುವರಿತಾ ಹೋಗುತ್ತೆ. ಒಂದಷ್ಟು ಜನ ತಜ್ಞರಾಗಿರ್ಬೋದು ಅಥವಾ ಒಂದಷ್ಟು ಜನ ಪೈಲಟ್ಗಳು ನಮ್ಮಲ್ಲಿ ಹೇಳಿದಂಥದ್ದೇನು, ಇಲ್ಲ ಇದು ಪೈಲಟ್ ಇಶ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಡಭಾಗದಲ್ಲಿ ಒಂದು ಇಂಜಿನ್, ರೆಕ್ಕೆಯಲ್ಲಿ ಬಲಭಾಗದಲ್ಲಿ ಒಂದು ಇಂಜಿನ್ ಇರುತ್ತೆ, ಎರಡು ಇಂಜಿನ್ಗಳು ಕೈ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಮೊನ್ನೆ ಒಬ್ರು ಪೈಲಟ್ ಹೇಳೋದನ್ನ, ನಿನ್ನೆ ಒಬ್ರು ಹೇಳೋದನ್ನ ಗಮನಿಸ್ತಾ ಇದ್ದೆ. ಅವರು ಹೇಳುವಂಥದ್ದು ಏನು, ಒಂದಷ್ಟು ಗೇರ್ ಬದಲಿಗೆ ಅವರು ಬೇರೆ ಒಂದು ಬಳಸ್ಕೊಂಡಿದ್ದಾರೆ, ಅಲ್ಲಿ ಪೈಲಟ್ ಇಶ್ಯೂಸ್ ಆಗಿದೆ ಅಂತ ಒಬ್ಬೇ ಒಬ್ಬ ಪೈಲಟ್ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಆತ ಹೇಳೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ ಇದೆ. ಸೊ ಹಾಗಾಗಿ ಎಲ್ಲಾ ಆಯಾಮಗಳಲ್ಲೂ ಕೂಡ ಇಲ್ಲಿ ತನಿಖೆ ನಡೆಯುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಎರಡು ಇಂಜಿನ್ ಕೈ ಕೊಟ್ಟಿದ್ರೆ ನಿಮಗೆ ನೀವು ಎಷ್ಟೇ ನೀವು ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಟೋಮೆಟಿಕ್ ಆಗಿ ಆ ಮೂವ್ಮೆಂಟ್ ಕಳ್ಕೊಂಡಿರುತ್ತದೆ. ಆ ಮೂವ್ಮೆಂಟ್ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಅದೇನ್ ಸ್ಪೀಡ್ ಇರುತ್ತೆ. ಎಲ್ಲರಲ್ಲೂ ಕಾಡ್ತಿರುವಂತಹ ಏಕೈಕ ಪ್ರಶ್ನೆ, ಏರ್ ಇಂಡಿಯಾ ವಿಮಾನ ಪತನವಾಗಿದ್ಯಾಕೆ? ವಿಮಾನ ಪತನದ ರಹಸ್ಯ ಬಯಲಿಗೆ ಬರ್ತಾ ಇರೋದಿಲ್ಲ, ತನಿಖೆ ಕೂಡ ನಡೀತಾ ಇದೆ. ವಿಮಾನ ದುರಂತವಾದ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. AAIB, NSG, FSL, ಸೇನೆ, NDRF ತಂಡ, ಪೊಲೀಸ್ ತಂಡ, ವಿವಿಧ ತನಿಖಾ ತಂಡಗಳು ಈಗ ಕಾರ್ಯಾಚರಣೆಯನ್ನು ಮುಂದುವರೆಸಿವೆ. ವಿಮಾನಯಾನ ಸಚಿವರಿಂದಲೂ ಕೂಡ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿದೆ. ದುರಂತ ನಡೆದ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಮಾಡದ ಇದೆ. ಅಂದ್ರೆ ಯಾಕೆ ವಿಮಾನ ದುರಂತ ನಿಜಕ್ಕೂ ನಡೆದಿದ್ದು ಯಾಕೆ ಅಂತ ಈಗ ಬ್ಲಾಕ್ ಬಾಕ್ಸ್ ಕೂಡ ಸಿಕ್ಕಿರೋದು, DVR ಕೂಡ ಸಿಕ್ಕಿದೆ. ಈಗ ಅದನ್ನೆಲ್ಲ ಇಟ್ಕೊಂಡು ನಿಜಕ್ಕೂ ಕೂಡ ನಡೆದಿದ್ದೇನು, ಯಾಕೆ ಟೇಕ್ ಆಫ್ ಆದಂತ ವಿಮಾನ ಒಂದಷ್ಟು ಸೆಕೆಂಡ್ಗಳಲ್ಲಿ ಇದ್ದಕ್ಕಿದ್ದಂತೆ ಕೆಳಗಡೆ ಬರುತ್ತೆ? ಇದು ಪೈಲಟ್ ಇಶ್ಯೂಸಾ ಅಥವಾ ಟೆಕ್ನಿಕಲ್ ಇಶ್ಯೂಸಾ? ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ವೇಗಳಲ್ಲಿ ನಿಮಗೆ ತನಿಖೆ ಮುಂದುವರಿತಾ ಹೋಗುತ್ತೆ.
ಒಂದಷ್ಟು ಜನ ತಜ್ಞರಾಗಿರ್ಬೋದು ಅಥವಾ ಒಂದಷ್ಟು ಜನ ಪೈಲಟ್ಗಳು ನಮ್ಮಲ್ಲಿ ಹೇಳಿದಂಥದ್ದೇನು, ಇಲ್ಲ ಇದು ಪೈಲಟ್ ಇಶ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಡಭಾಗದಲ್ಲಿ ಒಂದು ಇಂಜಿನ್, ರೆಕ್ಕೆಯಲ್ಲಿ ಬಲಭಾಗದಲ್ಲಿ ಒಂದು ಇಂಜಿನ್ ಇರುತ್ತೆ. ಎರಡು ಇಂಜಿನ್ಗಳು ಕೈ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಮೊನ್ನೆ ಒಬ್ರು ಪೈಲಟ್ ಹೇಳೋದನ್ನ, ನಿನ್ನೆ ಒಬ್ರು ಹೇಳೋದನ್ನ ಗಮನಿಸ್ತಾ ಇದ್ದೆ. ಅವರು ಹೇಳುವಂಥದ್ದು ಏನು, ಒಂದಷ್ಟು ಗೇರ್ ಬದಲಿಗೆ ಅವರು ಬೇರೆ ಒಂದು ಬಳಸ್ಕೊಂಡಿದ್ದಾರೆ, ಅಲ್ಲಿ ಪೈಲಟ್ ಇಶ್ಯೂಸ್ ಆಗಿದೆ ಅಂತ ಒಬ್ಬೇ ಒಬ್ಬ ಪೈಲಟ್ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಆತ ಹೇಳೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ ಇದೆ. ಸೊ ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಇಲ್ಲಿ ತನಿಖೆ ನಡೆಯುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಎರಡು ಇಂಜಿನ್ ಕೈ ಕೊಟ್ಟಿದ್ರೆ ನಿಮಗೆ ನೀವು ಎಷ್ಟೇ ನೀವು ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಟೋಮೆಟಿಕ್ ಆಗಿ ಆ ಮೂವ್ಮೆಂಟ್ ಕಳ್ಕೊಂಡಿರುತ್ತದೆ. ಆ ಮೂವ್ಮೆಂಟ್ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಅದೇನ್ ಸ್ಪೀಡ್ ಇರುತ್ತೋ ಅದರಲ್ಲೇ. ಎಲ್ಲರಲ್ಲೂ ಕಾಡ್ತಿರುವಂತಹ ಏಕೈಕ ಪ್ರಶ್ನೆ, ಏರ್ ಇಂಡಿಯಾ ವಿಮಾನ ಪತನವಾಗಿದ್ಯಾಕೆ? ವಿಮಾನ ಪತನದ ರಹಸ್ಯ ಬಯಲಿಗೆ ಬರ್ತಾ ಇರೋದು, ತನಿಖೆ ಕೂಡ ನಡೀತಾ ಇದೆ. ವಿಮಾನ ದುರಂತವಾದ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. AAIB, NSG, FSL, ಸೇನೆ, NDRF ತಂಡ, ಪೊಲೀಸ್ ತಂಡ, ವಿವಿಧ ತನಿಖಾ ತಂಡಗಳು ಈಗ ಕಾರ್ಯಾಚರಣೆಯನ್ನು ಮುಂದುವರಿಸಿವೆ. ವಿಮಾನಯಾನ ಸಚಿವರಿಂದಲೂ ಕೂಡ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿದೆ. ದುರಂತ ನಡೆದ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದ್ವಿ. ಅಂದ್ರೆ ಯಾಕೆ ವಿಮಾನ ದುರಂತ ನಿಜಕ್ಕೂ ನಡೆದಿದೆ, ಯಾಕೆ ಅಂತ ಈಗ ಬ್ಲಾಕ್ ಬಾಕ್ಸ್ ಕೂಡ ಸಿಕ್ಕಿರೋದು, DVR ಕೂಡ ಸಿಕ್ಕಿದೆ. ಈಗ ಅದನ್ನೆಲ್ಲ ಇಟ್ಕೊಂಡು ನಿಜಕ್ಕೂ ಕೂಡ ನಡೆದಿದ್ದೇನು, ಯಾಕೆ ಟೇಕ್ ಆಫ್ ಆದಂತ ವಿಮಾನ ಒಂದಷ್ಟು ಸೆಕೆಂಡ್ಗಳಲ್ಲಿ ಇದ್ದಕ್ಕಿದ್ದಂತೆ ಕೆಳಗಡೆ ಬರುತ್ತೆ? ಇದು ಪೈಲಟ್ ಇಶ್ಯೂಸಾ ಅಥವಾ ಟೆಕ್ನಿಕಲ್ ಇಶ್ಯೂಸಾ? ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ವೇಗಳಲ್ಲಿ ನಿಮಗೆ ತನಿಖೆ ಮುಂದುವರಿತಾ ಹೋಗುತ್ತೆ. ಒಂದಷ್ಟು ಜನ ತಜ್ಞರಾಗಿರ್ಬೋದು ಅಥವಾ ಒಂದಷ್ಟು ಜನ ಪೈಲಟ್ಗಳು ನಮ್ಮಲ್ಲಿ ಹೇಳಿದಂಥದ್ದೇನು, ಇಲ್ಲ ಇದು ಪೈಲಟ್ ಇಶ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಡಭಾಗದಲ್ಲಿ ಒಂದು ಇಂಜಿನ್, ರೆಕ್ಕೆಯಲ್ಲಿ ಬಲಭಾಗದಲ್ಲಿ ಒಂದು ಇಂಜಿನ್ ಇರುತ್ತೆ. ಎರಡು ಇಂಜಿನ್ಗಳು ಕೈ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಮೊನ್ನೆ ಒಬ್ರು ಪೈಲಟ್ ಹೇಳೋದನ್ನ, ನಿನ್ನೆ ಒಬ್ರು ಹೇಳೋದನ್ನ ಗಮನಿಸ್ತಾ ಇದ್ದೆ. ಅವರು ಹೇಳುವಂಥದ್ದು ಏನು, ಒಂದಷ್ಟು ಗೇರ್ ಬದಲಿಗೆ ಅವರು ಬೇರೆ ಒಂದು ಬಳಸ್ಕೊಂಡಿದ್ದಾರೆ, ಅಲ್ಲಿ ಪೈಲಟ್ ಇಶ್ಯೂಸ್ ಆಗಿದೆ ಅಂತ ಒಬ್ಬೇ ಒಬ್ಬ ಪೈಲಟ್ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಆತ ಹೇಳೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ ಇದೆ. ಸೊ ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಇಲ್ಲಿ ತನಿಖೆ ನಡೆಯುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಎರಡು ಇಂಜಿನ್ ಕೈ ಕೊಟ್ಟಿದ್ರೆ ನಿಮಗೆ ನೀವು ಎಷ್ಟೇ ನೀವು ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಟೋಮೆಟಿಕ್ ಆಗಿ ಆ ಮೂವ್ಮೆಂಟ್ ಕಳ್ಕೊಂಡಿರುತ್ತದೆ. ಆ ಮೂವ್ಮೆಂಟ್ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಅದೇನ್ ಸ್ಪೀಡ್ ಇರುತ್ತೋ ಅದರಲ್ಲೇ.
ಎಲ್ಲರಲ್ಲೂ ಕಾಡ್ತಿರುವಂತಹ ಏಕೈಕ ಪ್ರಶ್ನೆ, ಏರ್ ಇಂಡಿಯಾ ವಿಮಾನ ಪತನವಾಗಿದ್ಯಾಕೆ? ವಿಮಾನ ಪತನದ ರಹಸ್ಯ ಬಯಲಿಗೆ ಬರ್ತಾ ಇರೋದಿಲ್ಲ, ತನಿಖೆ ಕೂಡ ನಡೀತಾ ಇದೆ. ವಿಮಾನ ದುರಂತವಾದ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. AAIB, NSG, FSL, ಸೇನೆ, NDRF ತಂಡ, ಪೊಲೀಸ್ ತಂಡ, ವಿವಿಧ ತನಿಖಾ ತಂಡಗಳು ಈಗ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ವಿಮಾನಯಾನ ಸಚಿವರಿಂದಲೂ ಕೂಡ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿದೆ. ದುರಂತ ನಡೆದ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಅಂದ್ರೆ ಯಾಕೆ ವಿಮಾನ ದುರಂತ ನಿಜಕ್ಕೂ ನಡೆದಿದ್ದೆ ಯಾಕೆ ಅಂತ ಈಗ ಬ್ಲಾಕ್ ಬಾಕ್ಸ್ ಕೂಡ ಸಿಕ್ಕಿರೋದು, DVR ಕೂಡ ಸಿಕ್ಕಿದೆ. ಈಗ ಅದನ್ನೆಲ್ಲ ಇಟ್ಕೊಂಡು ನಿಜಕ್ಕೂ ಕೂಡ ನಡೆದಿದ್ದೇನು, ಯಾಕೆ ಟೇಕ್ ಆಫ್ ಆದಂತ ವಿಮಾನ ಒಂದಷ್ಟು ಸೆಕೆಂಡ್ಗಳಲ್ಲಿ ಇದ್ದಕ್ಕಿದ್ದಂತೆ ಕೆಳಗಡೆ ಬರುತ್ತೆ? ಇದು ಪೈಲಟ್ ಇಶ್ಯೂಸಾ ಅಥವಾ ಟೆಕ್ನಿಕಲ್ ಇಶ್ಯೂಸಾ? ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ವೇಗಳಲ್ಲಿ ನಿಮಗೆ ತನಿಖೆ ಮುಂದುವರಿತಾ ಹೋಗುತ್ತೆ. ಒಂದಷ್ಟು ಜನ ತಜ್ಞರಾಗಿರ್ಬೋದು ಅಥವಾ ಒಂದಷ್ಟು ಜನ ಪೈಲಟ್ಗಳು ನಮ್ಮಲ್ಲಿ ಹೇಳಿದಂಥದ್ದೇನು, ಇಲ್ಲ ಇದು ಪೈಲಟ್ ಇಶ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಡಭಾಗದಲ್ಲಿ ಒಂದು ಇಂಜಿನ್, ರೆಕ್ಕೆಯಲ್ಲಿ ಬಲಭಾಗದಲ್ಲಿ ಒಂದು ಇಂಜಿನ್ ಇರುತ್ತೆ. ಎರಡು ಇಂಜಿನ್ಗಳು ಕೈ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಮೊನ್ನೆ ಒಬ್ರು ಪೈಲಟ್ ಹೇಳೋದನ್ನ, ನಿನ್ನೆ ಒಬ್ರು ಹೇಳೋದನ್ನ ಗಮನಿಸ್ತಾ ಇದ್ದೆ. ಅವರು ಹೇಳುವಂಥದ್ದು ಏನು, ಒಂದಷ್ಟು ಗೇರ್ ಬದಲಿಗೆ ಅವರು ಬೇರೆ ಒಂದು ಬಳಸ್ಕೊಂಡಿದ್ದಾರೆ, ಅಲ್ಲಿ ಪೈಲಟ್ ಇಶ್ಯೂಸ್ ಆಗಿದೆ ಅಂತ ಒಬ್ಬರೇ ಒಬ್ಬ ಪೈಲಟ್ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಆತ ಹೇಳೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ ಇದೆ. ಸೊ ಹಾಗಾಗಿ ಎಲ್ಲಾ ಆಯಾಮಗಳಲ್ಲೂ ಕೂಡ ಇಲ್ಲಿ ತನಿಖೆ ನಡೆಯುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಎರಡು ಇಂಜಿನ್ ಕೈ ಕೊಟ್ಟಿದ್ರೆ ನಿಮಗೆ ನೀವು ಎಷ್ಟೇ ನೀವು ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಟೋಮೆಟಿಕ್ ಆಗಿ ಆ ಮೂವ್ಮೆಂಟ್ ಕಳ್ಕೊಂಡಿರುತ್ತದು. ಆ ಮೂವ್ಮೆಂಟ್ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಅದೇನ್ ಸ್ಪೀಡ್ ಇರುತ್ತೋ ಅದರಲ್ಲಿ. ಎಲ್ಲರಲ್ಲೂ ಕಾಡ್ತಿರುವಂತಹ ಏಕೈಕ ಪ್ರಶ್ನೆ, ಏರ್ ಇಂಡಿಯಾ ವಿಮಾನ ಪತನವಾಗಿದ್ಯಾಕೆ? ವಿಮಾನ ಪತನದ ರಹಸ್ಯ ಬಯಲಿಗೆ ಬರ್ತಾ ಇರೋದಿಲ್ಲ, ತನಿಖೆ ಕೂಡ ನಡೀತಾ ಇದೆ. ವಿಮಾನ ದುರಂತವಾದ ಸ್ಥಳದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. AAIB, NSG, FSL, ಸೇನೆ, NDRF ತಂಡ, ಪೊಲೀಸ್ ತಂಡ, ವಿವಿಧ ತನಿಖಾ ತಂಡಗಳು ಈಗ ಕಾರ್ಯಾಚರಣೆಯನ್ನು ಮುಂದುವರಿಸಿದೆ. ವಿಮಾನಯಾನ ಸಚಿವರಿಂದಲೂ ಕೂಡ ಮಹತ್ವದ ಸಭೆಯನ್ನು ಕೂಡ ಮಾಡಲಾಗಿದೆ. ದುರಂತ ನಡೆದ ಸ್ಥಳದಿಂದ Republic Kannada ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇದೆ. ಅಂದ್ರೆ ಯಾಕೆ ವಿಮಾನ ದುರಂತ ನಿಜಕ್ಕೂ ನಡೆದಿದ್ದೆ ಯಾಕೆ ಅಂತ ಈಗ ಬ್ಲಾಕ್ ಬಾಕ್ಸ್ ಕೂಡ ಸಿಕ್ಕಿರೋದು, DVR ಕೂಡ ಸಿಕ್ಕಿದೆ. ಈಗ ಅದನ್ನೆಲ್ಲ ಇಟ್ಕೊಂಡು ನಿಜಕ್ಕೂ ಕೂಡ ನಡೆದಿದ್ದೇನು, ಯಾಕೆ ಟೇಕ್ ಆಫ್ ಆದಂತ ವಿಮಾನ ಒಂದಷ್ಟು ಸೆಕೆಂಡ್ಗಳಲ್ಲಿ ಇದ್ದಕ್ಕಿದ್ದಂತೆ ಕೆಳಗಡೆ ಬರುತ್ತೆ? ಇದು ಪೈಲಟ್ ಇಶ್ಯೂಸಾ ಅಥವಾ ಟೆಕ್ನಿಕಲ್ ಇಶ್ಯೂಸಾ? ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ಹಲವಾರು ವೇಗಳಲ್ಲಿ ನಿಮಗೆ ತನಿಖೆ ಮುಂದುವರಿತಾ ಹೋಗುತ್ತೆ.
ಒಂದಷ್ಟು ಜನ ತಜ್ಞರಾಗಿರ್ಬೋದು ಅಥವಾ ಒಂದಷ್ಟು ಜನ ಪೈಲಟ್ಗಳು ನಮ್ಮಲ್ಲಿ ಹೇಳಿದಂಥದ್ದೇನು, ಇಲ್ಲ ಇದು ಪೈಲಟ್ ಇಶ್ಯೂಸ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮಗೆ ಎಡಭಾಗದಲ್ಲಿ ಒಂದು ಇಂಜಿನ್, ರೆಕ್ಕೆಯಲ್ಲಿ ಬಲಭಾಗದಲ್ಲಿ ಒಂದು ಇಂಜಿನ್ ಇರುತ್ತೆ. ಎರಡು ಇಂಜಿನ್ಗಳು ಕೈ ಕೊಟ್ಟಿದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನಾನು ಮೊನ್ನೆ ಒಬ್ರು ಪೈಲಟ್ ಹೇಳೋದನ್ನ, ನಿನ್ನೆ ಒಬ್ರು ಹೇಳೋದನ್ನ ಗಮನಿಸ್ತಾ ಇದ್ದೆ. ಅವರು ಹೇಳುವಂಥದ್ದು ಏನು, ಒಂದಷ್ಟು ಗೇರ್ ಬದಲಿಗೆ ಅವರು ಬೇರೆ ಒಂದು ಬಳಸ್ಕೊಂಡಿದ್ದಾರೆ, ಅಲ್ಲಿ ಪೈಲಟ್ ಇಶ್ಯೂಸ್ ಆಗಿದೆ ಅಂತ ಒಬ್ಬೇ ಒಬ್ಬ ಪೈಲಟ್ ಹೇಳಿದ್ದನ್ನು ನಾನು ಗಮನಿಸ್ತಾ ಇದ್ದೆ. ಆತ ಹೇಳೋದ್ರಲ್ಲೂ ಕೂಡ ಒಂದು ರೀತಿಯಲ್ಲಿ ಲಾಜಿಕ್ ಇದೆ. ಸೊ ಹಾಗಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಇಲ್ಲಿ ತನಿಖೆ ನಡೆಯುತ್ತೆ. ಯಾಕೆ ಅಂತಂದ್ರೆ ನಿಮಗೆ ಎರಡು ಇಂಜಿನ್ ಕೈ ಕೊಟ್ಟಿದ್ರೆ ನಿಮಗೆ ನೀವು ಎಷ್ಟೇ ನೀವು ಮೂವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆಟೋಮೆಟಿಕ್ ಆಗಿ ಆ ಮೂವ್ಮೆಂಟ್ ಕಳ್ಕೊಂಡಿರುತ್ತದೆ. ಆ ಮೂವ್ಮೆಂಟ್ ಕಳ್ಕೊಂಡಂತ ಸಂದರ್ಭದಲ್ಲಿ ನಿಮಗೆ ಅದೇನ್ ಸ್ಪೀಡ್ ಇರುತ್ತೋ ಅದರಲ್ಲಿ.